Friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ವೆರೈಟಿ ರೊಟ್ಟಿಗಳನ್ನು ನೀವು ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ರೊಟ್ಟಿ ಹಿಟ್ಟು ನಾನು ಕಲಸೋದು ಎಷ್ಟೋ ಸಲ ತೋರಿಸ್ಬಿಟ್ಟಿದ್ದೀನಿ ನಿಮಗೆ. ಇದು ಸಿರಿಧಾನ್ಯದ ಹಿಟ್ಟು ನಾನು ಕಲಸಿರೋದು. ನೋಡಿ, ಈ ಥರ ಬಾಳೆ ಎಲೆ ಇರುತ್ತಲ್ವ, ಇದಕ್ಕೆ ಹೀಗೆ ಕ್ಲೀನಾಗಿ ಒಂಚೂರು ಎಣ್ಣೆ ಹಚ್ಕೊಳ್ಳಿ. ರೊಟ್ಟಿ ತೆಳ್ಳಗೂ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಹಿಂದೆನೂ ತೋರಿಸಿದ್ದೀನಿ ನಿಮಗೆ ಬಾಳೆ ಎಲೆ ರೊಟ್ಟಿ. ಆದರೆ ಇದನ್ನು ನಿಮಗೆ ಎರಡು ಎಲೆ ಉಪಯೋಗಿಸ್ಬಿಟ್ಟು, ಎರಡು ಸೀಳಿ ಎಲೆನ ಉಪಯೋಗಿಸಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಕ್ಲೀನಾಗಿ ಹೀಗೆ ತಟ್ಕೊಳ್ಳಿ. ಇದನ್ನು ತಟ್ಕೊಂಡು ನೋಡಿ, ಇನ್ನೊಂದು ಎಲೆಗೆ ಒಂದು ಸ್ವಲ್ಪ ಹೀಗೆ ಎಣ್ಣೆ ಹಚ್ಕೊಂಡ್ಬಿಡಿ. ಹಚ್ಕೊಂಡು ಅದ್ರ ಮೇಲೆ ಕರೆಕ್ಟಾಗಿ ಇಡಿ. ಇದನ್ನು ಹೆಂಚು ಕಾಯಕ್ಕೆ ಇಟ್ಟಿದ್ದೀನಲ್ವ, ಇದಕ್ಕೆ ಹಿಂಗೆ ಹಾಕ್ಬಿಡ್ತಾ ಇದ್ದೀನಿ ನೋಡಿ. ಇದು ತಾನೇ ಎಲೆ ಬಿಟ್ಕೊಂಡು ಬರುತ್ತೆ. ಆ ಎಲೆದು ಫ್ರ್ಯಾಗ್ರೆನ್ಸ್ ಇರುತ್ತಲ್ವ, ಅದು ಅದಕ್ಕೆಲ್ಲ ಸೇರ್ಕೊಳ್ಳುತ್ತೆ ನೋಡಿ. ಆವಾಗ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅದೇ ಥರ ವಿಳೆದೆಲೆ ಎಲ್ಲ ನಾವು ಯಾವುದಾದ್ರೂ ಫಂಕ್ಷನ್ಗೆ ಹೋಗಿದ್ರೆ ಎಲ್ಲ ಕೊಡ್ತಾರೆ. ಅದು ನಾವೇನು ಮಾಡ್ತೀವಿ, ಹಾಕ್ಕೊಳ್ಳೋ ರೂಢಿ ಇಲ್ದಿದ್ರೆ ಅದನ್ನೇ ಎಸ್ದು ಬಿಡ್ತೀವಿ ನೋಡಿ. ಹೀಗೆ ಇದು ಮಾಡಿಕೊಂಡು ಕರೆಕ್ಟ್ ಆ ಎಲೆ ಶೇಪ್ಗೆ ಹೇಗಿದೆಯೋ ಹಾಗೆ ನೀವು ತಟ್ಕೊಳ್ಳಿ ಇದನ್ನು. ಎಲೆ ಸಮೇತ ಕೂಡ ನೀವು ತಿನ್ಬೋದು ಇದನ್ನು. ಒಂಥರ ಎಲೆ ತುಂಬ ಜೀರ್ಣಕಾರಿ ಅಲ್ವಾ ನೋಡಿ. ಇದಕ್ಕೂ ಒಂಚೂರು ಹೀಗೆ ಎಣ್ಣೆ ಸವರಿ ಹೀಗೆ ಹಚ್ತಾ ಇದ್ದೀನಿ ನೋಡಿ. ಇದನ್ನು ತೆಗೆಯೋದು ಹಾಕೋದು ಕೂಡ ಸುಲಭ. ನೀವು ಉರಿ ಸ್ವಲ್ಪ ಜಾಸ್ತಿನೇ ಇರಲಿ, ಆವಾಗ ಚೆನ್ನಾಗಿ ಬರುತ್ತೆ ಇದು. ಎಲೆ ಸಮೇತನೇ ನಾನು ಸುಟ್ಬಿಡ್ತಾ ಇದ್ದೀನಿ. ನೀವು ಚಪಾತಿ ಕೂಡ ಈ ಥರ ಮಾಡ್ಬೋದು, ಪರೋಟ ಕೂಡ ಈ ಥರ ಮಾಡ್ಬೋದು. ಒಂಥರ ತುಂಬ ವೆರೈಟಿ ಆಗಿರುತ್ತೆ ಇದು. ನೋಡಿ, ಈ ಥರ ಎಲೆ ಎಷ್ಟು ಕ್ಲೀನಾಗಿ ಹೀಗೆ ತೆಗಿಯಕ್ಕೆ ಬಂದ್ಬಿಡುತ್ತೆ. ಎಲೆ ಅಂದರೆ ಒಂದು ಸಲ ಯೂಸ್ ಮಾಡಿದ್ದು ಮತ್ತೊಂದು ಸತಿ ಮಾಡಬೇಡಿ ಅಷ್ಟೇ. ಯಾಕೆಂದರೆ ಅದೆಲ್ಲ ಬಾಡ್ಕೊಂಬಿಟ್ಟು ಅದ್ರ ಇದೆಲ್ಲ ಇದಕ್ಕೆ ಸೇರ್ಕೊಂಡ್ಬಿಟ್ಟಿರುತ್ತೆ ನಿಮಗೆ. ನೋಡಿ, ಇದು ಅಷ್ಟೇ, ಹಿಂದ್ಗಡೆ ಎಷ್ಟು ಕ್ಲೀನಾಗಿ ಬಂದ್ಬಿಡುತ್ತೆ. ಇದಕ್ಕೊಂಚೂರು ನೀವು ಎಣ್ಣೆ, ತುಪ್ಪ ಏನು ಬೇಕಾದರೂ ಹಾಕ್ಕೊಂಡು ಸುಟ್ಕೋಬೋದು. ನೋಡಿದ್ರೆ ಕ್ಲೀನಾಗಿ ಬಾಳೆ ಎಲೆ ರೊಟ್ಟಿ. ಈ ಥರ ಎರಡು ಎಲೆ ಬಳಸಿ ಕೂಡ ಕೆಳಗೆ ಮೇಲೆ ಎರಡು, ನಾವು ಒಂದು ಎಲೆ ಮಾಡೋದು ಮಾಡ್ತಾರೆ. ಈ ಥರ ಇದೇ ಥರ ನೀವು ಮುತ್ತುಗದೆಲೆ ಅಂತೆಲ್ಲ ಬರುತ್ತೆ, ಅದರಲ್ಲೂ ಕೂಡ ನೀವು ಎಲೆ ಹಚ್ಚಿರ್ತಾರಲ್ಲ, ಅದರಲ್ಲೂ ಈ ಥರ ಮಾಡ್ಕೋಬೋದು. ಬೇರೆ ಯಾವುದೇ ಆಗಲಿ ಶೇಪ್ ಇರೋ ಎಲೆಗಳನ್ನು ನೀವು ತಗೊಂಡು ಈ ಥರ ರೆಡಿ ಮಾಡ್ಕೋಬೋದು ನೋಡಿ. ಇದೇ ಥರನೇ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಿಂಗದು ಚೆನ್ನಾಗಿ ಆಗಲಿ ಅಂತ ಹೇಳಿ ನೋಡಿ, ವೀಳ್ಯದೆಲೆನೂ ಹಿಂಗೆ ಹಾಕ್ಬಿಡ್ತಾ ಇದ್ದೀನಿ.
ಅದೇ ಥರ ಇನ್ನೊಂದು ಎಲೆನೂ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿದ್ದೀನಿ ನೋಡಿ. ಹೀಗೆ ಆ ಎಲೆ ಘಮ ಘಮ ಎಲ್ಲ ಇರುತ್ತಲ್ವ, ಅದು ಇದ್ರೊಳಗೆ ಸೇರೋದ್ರಿಂದ ನಮಗೆ ಗಂಟ್ಲು ನೋವು ಆ ಥರ ಎಲ್ಲ ಇದ್ದಾಗ ವೀಳ್ಯದೆಲೆ ಈ ಫ್ರ್ಯಾಗ್ರೆನ್ಸು ತುಂಬ ಚೆನ್ನಾಗಿರುತ್ತೆ. ಎರಡೂ ಕಡೆ ಈ ಥರ ತಿರುಗಿಸ್ಬಿಟ್ಟು ನೀವು ಕ್ಲೀನಾಗಿ ಸುಟ್ಟು ನೋಡಿ, ನಿಧಾನಕ್ಕೆ ಇದನ್ನ ಟ್ರೈ ಮಾಡಿದರೆ ನಿಮಗೆ ಬಂದ್ಬಿಡುತ್ತೆ. ಇದು ಎಲೆ ಹಾಗೆ ಬಂದ್ಬಿಡುತ್ತೆ ನೋಡಿ ಹೀಗೆ. ಇಲ್ಲ ಬೇಡ ಅಂದರೆ ಎಲೆ ಸಮೇತ ಕೂಡ ನೀವು ರೋಲ್ ಮಾಡಿ ಹಾಗೇನೂ ತಿನ್ಬೋದು. ನೋಡಿ, ಎರಡೂ ಕಡೆನೂ ಹಾಕಿ ನಾನು ಕ್ಲೀನಾಗಿ ಸುಟ್ಟಿದ್ದೀನಿ ಇದನ್ನು. ನೋಡಿ, ಎಲೆ ಗೊತ್ತಾಗುತ್ತೆ ನಿಮಗೆ, ಎಲೆ ಕೂಡ ಎಲ್ಲ ಸುಟ್ಕೊಂಡು ಬಂದ್ಬಿಟ್ಟಿದೆ ನೋಡಿ. ಹೀಗೆ ಎರಡೂ ಕಡೆ ತಿರುಗಿಸಿ ಇದನ್ನು ಸುಟ್ಬಿಡಿ. ಹೀಗೆ ಎಲೆ ತಾನೇ ಬಿಟ್ಕೊಂಡು ಬರ್ತಾ ಇರುತ್ತೆ ನೋಡಿ. ಹಿಂಗೆ ಹಾಕಿಬಿಟ್ಟು ನೀವು ನಿಧಾನಕ್ಕೆ ಎಲೆನ ಹೀಗೆ ತೆಗೆದ್ರೆ ಬಂದ್ಬಿಡುತ್ತೆ ನೋಡಿ. ಮೆತ್ತಗೂ ಇರುತ್ತೆ. ನಿಮ್ಗೆ ಬೇಡ, ಸ್ವಲ್ಪ ಕ್ರಿಸ್ಪಿಯಾಗಿ ಆಗಬೇಕು ಅಂತಂದರೆ ಇದನ್ನು ಹೀಗೆ ತೆಗೆದ್ಬಿಟ್ಟು ಮತ್ತೇನು ನೀವು ಎಲೆ ಸಮೇತ ನಿಧಾನಕ್ಕೆ ಒಂಥರ ಸಿಮ್ಮಲ್ಲಿಟ್ಬಿಟ್ಟು ನೀವು ಇದನ್ನು ಮಾಡ್ಬೋದು. ನೋಡಿ, ಎಷ್ಟು ಕ್ಲೀನಾಗಿ ಹೇಗೆ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಮೆತ್ತಗಿರುತ್ತೆ. ಡಬ್ಬಿಗಳಿಗೆ ಎಲ್ಲ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಸರ್ವ್ ಮಾಡುವಾಗ ಎಲೆ ಸಮೇತ ಮಾಡಿದರೆ ಅವ್ರು ನೋಡಿದವ್ರಿಗೆ ಎಲೆ ರೊಟ್ಟಿ ಮಾಡಿದ್ದಾರೆ, ವೀಳ್ಯದೆಲೆ ರೊಟ್ಟಿ ಅಂತ ಅನಿಸುತ್ತೆ. ನೋಡಿದ್ರಾ? ಇದೊಂದು ಸ್ವಲ್ಪ ಸುಮ್ಮನೆ ಹೊಸ ಥರ ನಾನು ಮನೇಲಿ ಮಾಡ್ತಾ ಇರ್ತೀನಿ, ಅದಕ್ಕೆ ನಿಮಗೂ ತೋರಿಸೋಣ, ಈ ಥರನೂ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಬಾಳೆ ಎಲೆಗೆ ತಟ್ಟಿ ಮಾಡಿದ್ದೆ, ಕೆಳಗೆ ಮೇಲೆ. ತೆಗೆಯೋದು ಕೂಡ ತುಂಬ ಸುಲಭ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಇದೇ ವಿಡಿಯೋನ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ನೋಡಿ, ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.